ಇದೆಲ್ಲ ಲಂಗ್ ರಿಫ್ಲೆಕ್ಸ್. ಓಕೆ, ಮಧ್ಯದಲ್ಲಿ ಸ್ಟಮಕ್ಕು, ಇದಕ್ಕೆ ಈ ಭಾಗ ಬಂದ್ಬಿಟ್ಟು ಲಿವರ್. ಸೊ ಎಣ್ಣೆ ಪದಾರ್ಥ ತಿಂದ್ರೆ ಕಫ ಕಟ್ತಾ ಇದೆ ಅಂದ್ರೆ ಫಸ್ಟ್ ಲಂಗ್ಸ್ ಟ್ರೀಟ್ಮೆಂಟ್ ಕೊಡಬಾರ್ದು ನೀವು. ಫಸ್ಟ್ ಟ್ರೀಟ್ಮೆಂಟ್ ಫಸ್ಟ್ ಡೇ ಯಾವ್ದು ಕೊಡ್ಬೇಕು ಅಂದ್ರೆ ಲಿವರ್. ಈ ಲಿವರ್ ಭಾಗನ ಚೆನ್ನಾಗಿ ಪ್ರೆಸ್ ಮಾಡಿ, ಜಸ್ಟ್ ಒಂದು 20 ಸೆಕೆಂಡ್ 30 ಸೆಕೆಂಡ್ ಇಲ್ಲ 1 ನಿಮಿಷ ಪ್ರೆಸ್ ಮಾಡ್ಬಿಟ್ಟು ಒಂದು 8ರಿಂದ 10 ಒಣ ಇದು ಕಾಳು ಮೆಣಸಿನ ಇಲ್ಲಿ ಕಟ್ಟಿ. ಟೇಪ್ ಬರುತ್ತೆ 1 ಇಂಚ್ ಅಗಲಂದು ಇಷ್ಟು ಅಗಲಂದು, ಅದಾಗ್ಬಿಟ್ಟು ಇಲ್ಲಿ ಈ ಭಾಗಕ್ಕೆ ಎಷ್ಟು ನಿಮಿಷ, ಒಂದ್ 20 ನಿಮಿಷದಿಂದ ಅರ್ಧ ಗಂಟೆ. ಇದು ಯಾಕೆ ಅಂತಂದ್ರೆ ನಿಮ್ಮ ಮಗುವಿನ ಲಿವರ್ನ ವಾರ್ಮ್ ಮಾಡೋದಿಕ್ಕೆ. ಫಸ್ಟ್ ಪ್ರೆಸ್ ಮಾಡ್ಬೇಕು, ಆಮೇಲೆ ಕಾಳು ಕಟ್ಟಬೇಕು. ಇದನ್ನ ಒಂದಿನ, 2 ದಿನ, 3 ದಿನ ಫಾಲೋ ಅಪ್ ಮಾಡಿದ್ರೆ ಸಾಕು. 3 ದಿನ ಆದ್ಮೇಲೆ ಒಂದ್ 4-5 ದಿವಸ ವಾರ ಗ್ಯಾಪ್ ಕೊಡಿ, ಅಷ್ಟೊತ್ತಕ್ಕೆ ಲಿವರ್ ರಿಕವರ್ ಆಗುತ್ತೆ. ಸೊ ಅವಾಗ ಮಗುವಿನ ಫ್ಯಾಟ್ ಮೆಟಬಾಲಿಸಮ್ ಕೆಪಾಸಿಟಿ ಬೆಳೀತೈತೆ. ನೆಕ್ಸ್ಟ್ ಟೈಮ್ ಒಂದ್ ವಾರ ಬಿಟ್ಟು ಏನಾರು ಕೊಟ್ಟು ನೋಡಿ, ತೊಂದರೆ ಆಗಲ್ಲ. ತೊಂದರೆ ಆಗಿದೆ ಅಂದ್ರೆ ಇದನ್ನ ಇನ್ನೊಂದ್ಸತಿ ಪ್ರೆಸ್ ಇದನ್ ಮಾಡಿ, ಪ್ರೆಸ್ ಮಾಡೋದು ಮತ್ತೆ ಕಾಳು ಮೆಣಸು ಹಾಕೋದು, ಇನ್ನೊಂದ್ಸತಿ ರಿಪೀಟ್ ಮಾಡಿ. ಇದ್ರ ಜೊತೆಗೆ ಎಡಗೈಯಲ್ಲಿ ಇಲ್ಲಿ ಏನ್ ಮಾಡ್ತಿರಲ್ಲ, ಇದ್ರ ಜೊತೆಗೆ ಬಲಗೈಯಲ್ಲಿ ಕಿರುಬೆರಳು ಕೆಳಗಡೆ ಈ ಲೈನ್ ಕೆಳಗಡೆ ಇದು ಲಿವರ್ ರಿಫ್ಲೆಕ್ಸ್, ಇದನ್ನು ಪ್ರೆಸ್ ಮಾಡಿ ದಿನ ಒಂದ್ 20-30 ಸತಿ ಈ ತರ ಜಸ್ಟ್ ಪ್ರೆಸ್, ಇನ್ನೇನ್ ಮಾಡೋದು ಬೇಡ. ಇಲ್ಲಿ ಪ್ರೆಷರ್ ಕೊಡಿ, ಇಲ್ಲಿ ಪ್ರೆಷರ್ ಕೊಟ್ಟು ಕಾಳು ಹಾಕಿ. ನೀವು ಇದನ್ನ 3 ದಿವಸ ಮಾಡಿ. 3 ದಿವಸ ಮಾಡೋದ್ರೊಳಗಡೆ ನಿಮ್ಗೆ ಕ್ಲಿಯರ್ ಡಿಫರೆನ್ಸ್ ಗೊತ್ತಾಗುತ್ತೆ. ಇನ್ನು ಬೆಟರ್ ಆಗ್ಬೇಕಂದ್ರೆ ಆ ಕಡೆ 3-4 ದಿವಸ ವೇಟ್ ಮಾಡಿ, ಏನು ಮಾಡಬೇಡಿ. ಫಸ್ಟ್ 3 ದಿನ ಮಾಡಿದ್ಮೇಲೆ 3-4 ದಿವಸ ವೇಟ್ ಮಾಡಿ. ಕ್ಲಿಯರ್ ಆಗಿ ಮಗು ಲಂಗ್ಸ್ ಏನಾರು ಕಫ ಇದ್ರೆ ಕಫ ಕರಗೋಗುತ್ತೆ. ಪ್ಲಸ್ ನೀವು ನೆಕ್ಸ್ಟ್ ಏನಾರು ಒಂದು ವಾರ ಆದ್ಮೇಲೆ ಏನಾರು ಒಂದು ಎಣ್ಣೆ ಪದಾರ್ಥದ ಏನಾರು ಚಕ್ಲಿ ಕುರ್ಕುರೆ ಏನಾರು ಕೊಟ್ರು, ಚಿಪ್ಸ್ ಕೊಟ್ರು ಕಫ ಕಟ್ಟಲ್ಲ. ಇಲ್ಲ ಇದೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಆದ್ರೂ ಇನ್ನೂ ಸ್ವಲ್ಪ ಇದೆ ಅಂದ್ರೆ ಇದನ್ನ ಇನ್ನೊಂದ್ಸತಿ ಮಾಡಿ. ನೆಕ್ಸ್ಟ್ ವಾರಕ್ಕೆ 3 ದಿನ ಮಾಡಿ. ಪ್ರೆಷರ್ ಕೊಡೋದು ಪ್ಲಸ್ ಕಾಳು ಹಾಕೋದು, ಮತ್ತೆ ಇಲ್ಲಿ ಪ್ರೆಷರ್ ಮಾಡೋದು, ಇಷ್ಟೇ. ಇದು ಮಾಡಿದೀನಿ ಸರ್ ಆದ್ರೂ ಅಷ್ಟು ರಿಸಲ್ಟ್ಸ್ ಇಲ್ಲ ಅಂತಂದ್ರೆ ಇದ್ರ ಜೊತೆಗೆ ಈ ಮೊದಲನೇ ದಿನ ಅಲ್ಲ ಎರಡನೇ ದಿನದಿಂದ ಈ ಲಂಗ್ ರಿಫ್ಲೆಕ್ಸ್ ಜಾಗ ಇದೆ ಅಲ್ವಾ, ಈ ಜಾಗದಲ್ಲಿ ಇದನ್ನ ಪ್ರೆಸ್ ಮಾಡಿಬಿಟ್ಟು ನೀಟಾಗಿ ಚೂರು ಕೆಮ್ಮಿದೆ ಅಂತಂದ್ರೆ ಒಂದು ವಿಕ್ಸು ಮೆಂತ ಪ್ಲೇಸ್ ಹಾಕಿ, ಅಷ್ಟೇ ಸಾಕು. ಎಷ್ಟು ದಿವಸ? ಒಂದ್ 3 ದಿವಸ. ಇಲ್ಲ ತುಂಬಾ ಕಫ ಕಟ್ಟಿರುತ್ತೆ, ಮೂಗಲ್ಲಿ ಯಾವಾಗಲೂ ಗೊಣ್ಣೆ ಬರುತ್ತೆ, ಕಫ ಗೊರ ಗೊರ ಅನ್ನತ್ತೆ, ನಿದ್ದೆ ಮಾಡಲ್ಲ ಸರಿಗೆ ಅಂತ ನಿಮ್ಗೆ ಅನ್ಸಿದ್ರೆ, ಕಫ ತುಂಬಾ ಕಂಜೆಷನ್ ಇರುತ್ತೆ, ಅವಾಗ ನೀವು ಸ್ವಲ್ಪ ವಿಕ್ಸ್ ಹಚ್ಚಿದ್ರೆ ಅದು ಹೋಗಲ್ಲ, ಇನ್ನು ಸ್ವಲ್ಪ ಸ್ಟ್ರಾಂಗ್ ಡೋಸೇಜ್ ಕೊಡ್ಬೇಕು. ಸೊ ಅವಾಗ ಏನ್ ಮಾಡ್ಬೇಕು, ಒನ್ ಮಿನಿಟ್ ನೀಟಾಗಿ ಈ ಭಾಗನ ಮೆಸೇಜ್ ಮಾಡಿ ಒಂದಿಷ್ಟು ಉದ್ದೊಂದು ಹಸಿ ಶುಂಠಿನ ತಗೊಂಡು ಅದನ್ನ ಜಜ್ಬೇಕು. ಹಾಗೆ ಕಟ್ಟಿದ್ರೆ ಎಫೆಕ್ಟ್ ಆಗಲ್ಲ. ಅದನ್ನ ಸ್ವಲ್ಪ ಜಜ್ಕೊಳ್ಳಿ, ರಸ ಬಿಡೋ ತರ, ಮತ್ತೆ ಪೂರ್ತಿ ರಸ ಆಚೆ ಹೋಗೋ ತರ ಜಜ್ಬೇಡಿ. ಸ್ವಲ್ಪ ಚಚ್ಕೊಂಡ್ಬಿಟ್ಟು ಅದನ್ನ ಆ ಟೇಪಲ್ಲಿ, ಈ ಒಂದ್ ಇಂಚ್ ಟೇಪಲ್ಲಿ ಇಷ್ಟು ಉದ್ದ ತಗೊಂಡು ಮಧ್ಯದಲ್ಲಿ ಇಟ್ಬಿಟ್ಟು ಈ ಭಾಗ ಕವರ್ ಆಗೋ ತರ ಕಟ್ಟಿ, ಹಿಂಗೊಂದ್ ಹಾಕಿ ಮೇಲೊಂದ್ ಹಾಕಿ. ಎಷ್ಟ್ ನಿಮಿಷ? ಫಸ್ಟ್ ದಿವಸ 5 ನಿಮಿಷ ಕಟ್ ನೋಡಿ, ಸ್ವಲ್ಪ ಕಡಿಮೆ ಆಯ್ತಾ. ಎರಡನೇ ದಿವಸ ಇನ್ನು ಇದೆ ಅನ್ಸಿದ್ರೆ 10 ನಿಮಿಷ ಹಾಕಿ. ಎರಡನೇ ದಿವಸಕ್ಕೆ ಮ್ಯಾಕ್ಸಿಮಮ್ ರಿಸಲ್ಟ್ ಬಂದ್ಬಿಡುತ್ತೆ. ಇದಾದ್ರೂ ಚೂರು ಪಾರು ಇದೆ ಅಂದ್ರೆ ಮೂರನೇ ದಿವಸಕ್ಕೆ ಇನ್ನ ಸೆಟ್ ಮಾಡಿ. ಯಾವಾಗ ಲಂಗ್ಸ್ ನ ವಾರ್ಮ್ ಮಾಡ್ತಿರೋ ಮೇಲ್ಭಾಗದಲ್ಲಿ ಎಲ್ಲಾ ತರದ ಕಫ ಕ್ಲಿಯರ್ ಆಗುತ್ತೆ. ಮೂಗ್ ಕಟ್ಟೋದು, ಸ್ನೀಸಿಂಗು, ಗಂಟ್ಲು ಕಟ್ಟೋದು, ಓಕೆ, ಗೊಣ್ಣೆ ಬರೋದು, ಕಫ ಬರೋದು ಎಲ್ಲ ಕ್ಲಿಯರ್ ಆಗುತ್ತೆ.